ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಬಾಳೆ ಹೂವಿನ ಆಂಬೊಡೆ ಮಾಡ್ತಿದ್ದೀನಿ. ಬಾಳೆ ಹೂವಿನ ಆಂಬೊಡೆ ಹೇಗೆ ಮಾಡೋದು, ಅದಕ್ಕೇನೇನು ಬೇಕು ಎಲ್ಲ ತೋರಿಸ್ತೀನಿ. ಬಾಳೆ ಹೂವು ಬೇಕಾಗುತ್ತೆ ನೋಡಿ. ಬಾಳೆ ಹೂವು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಕಡ್ಡಿ ಇರುತ್ತೆ, ಅದನ್ನೆಲ್ಲ ತೆಗೆದು ಅದನ್ನು ಹೇಗೆ ಮಾಡೋದು ತೋರಿಸ್ತೀನಿ. ಅದಕ್ಕೆ ಕಡಲೆಬೇಳೆ ನೆನೆ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಉಪ್ಪು, ಅಚ್ಕಾರದ ಪುಡಿ, ಅರಿಶಿನ, ಶುಂಠಿ, ಜೀರಿಗೆ, ಇಂಗು ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಏನು ಮಾಡೋದು ನೋಡ್ತೀನಿ. ಕಡಲೆಬೇಳೆನ ನಾನು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಅಂದರೆ 1 ಗಂಟೆ ಕಡಲೆಬೇಳೆನ ನೆನೆಸಿಟ್ಟಿದ್ದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನಾನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಇಂಗನ್ನ ಹಾಕ್ತಿದ್ದೀನಿ. ಇಂಗನ್ನ ಒಂದು ಸ್ವಲ್ಪ ಹಾಕಿ ಜೀರಿಗೆನ ಅದನ್ನು ಒಂದು ಸ್ವಲ್ಪ ಕೈಯಲ್ಲಿ ಹಿಂಗೆ ಉಜ್ಜಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಒಂಥರ ಘಮ್ ಅಂತ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ಬೇರೆದನ್ನು ಎಲ್ಲ ಹಾಕ್ತೀನಿ. ಅಚ್ಕಾರದ ಪುಡಿ ಹಾಕ್ತೀನಿ. ಖಾರಕ್ಕೆ ಎಷ್ಟು ಬೇಕೋ ಖಾರ ಹಾಕ್ತೀನಿ. ನಾನು ಒಂದು 2-2.5 ಸ್ಪೂನ್ ಹಾಕ್ತೀನಿ. ಒಂದು ಸ್ವಲ್ಪ ಮೀಡಿಯಮ್ ಆಗಿದ್ದರೆ ಖಾರ ಚೆನ್ನಾಗಿರುತ್ತೆ. ಅಂದರೆ ಬಾಳೆ ಹೂವಿನ ರುಚಿನೂ ಗೊತ್ತಾಗಬೇಕಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೋಡಿ, ಉಪ್ಪು ಒಂದು ಸ್ವಲ್ಪ ಒಂದು 1.25 ಸ್ಪೂನ್ ಹಾಕಿದೆ ನಾನು. ಉಪ್ಪಾದಮೇಲೆ ಅಂದರೆ ಅರಿಶಿನ, ಅಚ್ಕಾರದ ಪುಡಿ ಮತ್ತು ಒಂಚೂರು ಅರಿಶಿನ ಹಾಕ್ತಿದ್ದೀನಿ, ಒಂದು 1/4 ಸ್ಪೂನ್ ಅರಿಶಿನ. ಇಲ್ಲಿ ಶುಂಠಿನ ತುರಿದು ಹಾಕ್ಬಿಡ್ತೀನಿ. ಇಲ್ಲಿ ನಾನು ಅದನ್ನು ಹೆಚ್ಚು ಹಾಕೋಕ್ಕೋಗಲ್ಲ, ತುರಿದೇ ಹಾಕ್ತೀನಿ. ನಿಮಗೆ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಅರ್ಧ ಕಟ್ ಮಾಡಿಕೊಂಡೆ. ತುರಿದು ಬಿಟ್ಟಾಗ ನಿಮಗೆ ಹಿಂದೆ ಆ ಸಿಪ್ಪೆ ಉಳ್ಕೊಳ್ಳುತ್ತೆ, ಅದನ್ನು ಬಿಸಾಕೋದು. ಸಿಪ್ಪೆ ಹಾಕಕ್ಕೆ ಹೋಗಬಾರ್ದು ಅಂತಾರೆ, ಹಾಗಾಗಿ ಅದನ್ನು ಹಿಂಗೆ ತುರಿದು ಬಿಟ್ಟಾಗ ಸಿಪ್ಪೆ ಉಳ್ಕೊಳ್ಳುತ್ತೆ, ಅದನ್ನು ಬಿಸಾಕ್ತೀನಿ, ಅದು ಬೇಕಾಗಲ್ಲ. ಅದನ್ನು ತುರಿದು ಹಾಕ್ತೀನಿ. ಅದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಅದನ್ನು ಹೆಚ್ಚಾಕ್ತೀನಿ. ಶುಂಠಿ ತುರ್ಕೋತೀನಿ. ಚೆನ್ನಾಗಿರುತ್ತೆ ಇದು ಬಾಳೆ ಹೂವಿನ ಅಂಬೊಡೆ, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೋಬೋದು, ಧಾರಾಳವಾಗಿ ಮಾಡಿಕೊಂಡ್ರೆ ಒಂಥರ ಡಿಫ್ರೆಂಟಾಗಿರುತ್ತೆ. ನೋಡಿ, ಎಲ್ಲ ತುರ್ಕೊಂಡೆ. ಇವಾಗ ಅದನ್ನು ಹಾಕ್ಕೊಳ್ತೀನಿ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚು ಹಾಕ್ಕೊಂಡ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ನಾನು ಸ್ವಲ್ಪ ತೊಗೊಂಡಿದ್ದೀನಿ, ನೀವು ಇನ್ನೊಂದು ಸ್ವಲ್ಪನೂ ತೊಗೋಬಹುದು, ತೊಂದರೆ ಇಲ್ಲ. ನಾನು ಇಷ್ಟೇ ಹಾಕ್ತಿದ್ದೀನಿ.
ಅದನ್ನು ಸಣ್ಣಗೆ ಹೆಚ್ಚಾಕ್ಬಿಡ್ತಿದ್ದೀನಿ. ಇವಾಗ ಆಂಬೊಡೆಗೆ ನಾವು ಏನೇನು ಹಾಕ್ತೀವಿ ಎಲ್ಲದನ್ನು ಹಾಕ್ಬಿಟ್ವಿ, ಹಾಕಿ ರೆಡಿ ಮಾಡಿಟ್ಕೊಂಡ್ವಿ ನೋಡಿ. ಇವಾಗ ಇದು ರೆಡಿ ಆಯಿತು, ಆಂಬೊಡೆ ಹಿಟ್ಟು ರೆಡಿ ಆಯಿತು. ಇವಾಗ ಎಕ್ಸ್ಟ್ರಾ ಅಂದರೆ ಇವಾಗ ನಾನು ಬಾಳೆ ಹೂವನ್ನ ತೊಗೊಂಡು ಅದನ್ನು ಹೆಚ್ಚಿ ಹಾಕಬೇಕು ನೋಡಿ. ಮೊದಲು ನಾನು ಬಾಳೆ ಹೂವು ತೊಗೊಂಡೆ, ಅದರಲ್ಲಿ ಈ ಥರ ಒಂದು ತೆಗೆದಾಗ ಒಳಗಡೆ ಹೂವು ಕಾಣಿಸುತ್ತೆ ನೋಡಿ. ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನು ಅದರಲ್ಲಿ ನೋಡಿ ಈ ಥರ ಒಂದು ತೊಗೊಂಡಾಗ ಒಂದು ಕಡ್ಡಿ ಮಧ್ಯದಲ್ಲಿ ಒಂದು ಕಡ್ಡಿ ಇರುತ್ತೆ, ಅದನ್ನು ತೆಗೆದುಬಿಡಬೇಕು. ಎಲ್ಲದರಲ್ಲೂ ಇರುತ್ತೆ, ಅದನ್ನು ತೆಕ್ಕೊಂಡು ಬರಬೇಕು. ಎಲ್ಲದನ್ನು ಈ ಥರ ನೋಡಿ ಆ ಕಡ್ಡಿನ ಹಿಂಗೆ ತೆಗಿಬೇಕು. ಅದೊಂದು ಸ್ವಲ್ಪ ಗಟ್ಟಿ ಇರುತ್ತೆ ಅದು, ಹಾಗಾಗಿ ಅದನ್ನು ತೆಗೆದು ಬಿಡಬೇಕು. ಅದನ್ನು ಎಲ್ಲದನ್ನು ಈ ಥರನೇ ತೆಕ್ಕೊಂಡು ಬರ್ತೀನಿ. ಈ ಥರ ತೆಗೆದು ನಾವು ಇವಾಗ ನಾನು ಆಂಬೊಡೆ ಮಾಡ್ತಿದ್ದೀನಿ. ಇದನ್ನು ಪಲ್ಯ ಮಾಡಬಹುದು, ಚಟ್ನಿ ಮಾಡಬಹುದು, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅಂತಾರೆ, ಮಾಡಬಹುದು ನೋಡಿ. ಇವಾಗ ಇನ್ನೊಂದನ್ನು ತೆಗಿತೀನಿ. ಅವು ಎಷ್ಟು ಚೆನ್ನಾಗಿದೆ ನೋಡಿ ಬಾಳೆ ಹೂವು. ಇದು ಅದು ಒಳಗೆ ಇದಾಗ್ತಾ ಅದು ಎಳೆಯದಾಗಿದೆ, ಚೆನ್ನಾಗಿದೆ ಬಾಳೆ ಹೂವು ತುಂಬ ಚೆನ್ನಾಗಿದೆ ನೋಡಿ. ಅದರಲ್ಲಿರೋದು ಕಡ್ಡಿನ ನಾನು ಇನ್ನೊಂದು ಸರ್ತಿ ತೋರಿಸ್ತೀನಿ. ಒಂದು ಕಡ್ಡಿ ಥರ ಇರುತ್ತದು, ಅದನ್ನು ತೆಗೆದು ಬಿಡಬೇಕು. ತೆಗೆದಾಗ ನಿಮಗೆ ನೋಡಿ ಒಂಥರ ಒಂದು ಗಟ್ಟಿಯಾಗಿರುತ್ತದು. ಎಲ್ಲದನ್ನು ಹಾಗೆ ತೆಕ್ಕೋತೀನಿ. ಇಲ್ಲಿ ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಒಂಚೂರು ಮಜ್ಜಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಈ ಬಾಳೆ ಹೂವು ನಾನು ಮಧ್ಯದಲ್ಲಿ ಕಡ್ಡಿ ತೆಗೆದು ನಾನು ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹೆಚ್ಚಿಬಿಟ್ಟು ಆ ಒಂದು ಮಜ್ಜಿಗೆ ಹಾಕಿದ ನೀರಿಗೆ ಹಾಕ್ತೀನಿ. ಯಾಕೆ ಅಂದರೆ ಅದು ಕಪ್ಪಾಗಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೆ. ಅದನ್ನೆಲ್ಲ ಹೆಚ್ಚಿ ನೋಡಿ ಎಷ್ಟು ಬಾಳೆ ಹೂವನ್ನ ನಾನು ಇಟ್ಕೊಂಡಿದ್ದೀನಿ, ಇಷ್ಟು ಹಾಕಬಹುದು, ಚೆನ್ನಾಗಿರುತ್ತೆ. ನಿಮ್ಗೆ ಬಾಳೆ ಹೂವು ಹಾಕಿದಷ್ಟು ಚೆನ್ನಾಗಿರುತ್ತೆ. ನಾನು ಕಡಲೆಬೇಳೆ ಎಷ್ಟು ತೊಗೊಂಡಿದ್ದೀನಿ ಆ ಒಂದು ಮೆಷರ್ಮೆಂಟಲ್ಲಿ ನಾನು ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಎಲ್ಲದನ್ನು ಈ ಥರ ನಾನು ಹೆಚ್ಕೋತೀನಿ. ಬಾಳೆ ಹೂವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಿನ್ನಬೇಕು. ಪ್ರಕೃತಿನಲ್ಲಿ ನಾವು ಏನೇನು ಸಿಗುತ್ತೆ ಅದನ್ನೆಲ್ಲ ನಾವು ಬಳಸ್ಕೋಬೇಕು. ಅದನ್ನು ಅದರಲ್ಲೇ ಅಡುಗೆ ಏನು ಮಾಡಬಹುದು ಅದನ್ನು ಮಾಡ್ಕೊಂಡು ತಿಂದಾಗ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಆರೋಗ್ಯನ ನಾವು ಸರಿಯಾಗಿ ನೋಡ್ಕೋಬೇಕು. ಪ್ರಕೃತಿ ಕೊಟ್ಟಿದೆ, ಅದನ್ನು ಬಳಸ್ಕೋಬೇಕು ನಾವು. ನೋಡಿ ಎಲ್ಲ ಅದು ಈ ಥರ ಹೆಚ್ಕೊಳ್ತಿದ್ದೀನಿ.
ಬಾಳೆ ಹೂವು ಎಲ್ಲ ಅದು ಹೆಚ್ಕೊಂಡು ಆ ಒಂದು ಮಜ್ಜಿಗೆ ಇದೆಯಲ್ಲ, ಆ ಮಜ್ಜಿಗೆ ನೀರು ಮಜ್ಜಿಗೆ ಅಂದರೆ ನೀರಿಗೆ ಒಂದು ಸ್ವಲ್ಪ ಮಜ್ಜಿಗೆ ಹಾಕಿರೋದಷ್ಟೆ. ಅದನ್ನು ಇವಾಗ ಏನು ಮಾಡ್ತೀನಿ, ಈ ಆಂಬೋಡೆಗೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಆ ಒಂದು ಇದಕ್ಕೆ ಅದನ್ನು ಸ್ವಲ್ಪ ಹಿಂಡಿ ಹಿಂಡಿ ಹಾಕಬೇಕು. ಕಾರಣ ಅಂದರೆ ನೀರಾಗಿಬಿಟ್ರೆ ಅಂಬೋಡೆ ತಟ್ಟಿ ಕರಿಯೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಹಿಂಡಿ ಹಾಕ್ಬಿಟ್ಟಾಗ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ ಈ ಅಂಬೋಡೆ, ಒಂಥರ ಡಿಫ್ರೆಂಟಾಗಿರುತ್ತೆ, ಗರ್ಗರಿಯಾಗಿ ಬರುತ್ತೆ. ನಿಮಗೆ ಎಕ್ಸ್ಟ್ರಾ ಬೇರೆ ಅಕ್ಕಿ ಹಿಟ್ಟು ಹಾಕಬೇಕಂತಿಲ್ಲ. ಬೇಕಾದರೆ ತುಂಬ ಮೆತ್ತಗಾಗ್ಬಿಡ್ತು, ಏನೋ ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂದಾಗ ಒಂಚೂರು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಪರವಾಗಿಲ್ಲ, ತೊಂದರೆ ಇಲ್ಲ. ನನ್ನ ಇದಕ್ಕೆ ಕರೆಕ್ಟಾಗಿದೆ, ಏನೂ ಬೇರೆದು ಹಾಕಬೇಕಾಗಿಲ್ಲ, ಹದ ಸರಿ ಇದೆ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಹದ ಸರಿ ಇದೆ. ನಿಮಗೆ ಇಲ್ಲ ನಿಮ್ಮ ಮನೆಯಲ್ಲಿ ವಯಸ್ಸಾದವ್ರಿಗೆ ಮಾಡಿಕೊಡ್ಬೇಕು, ಇದು ಸ್ವಲ್ಪ ಇದಾಯಿತು ಅಂದರೆ ಕಾಳು ಕಾಳಿದೆ ಆ ಥರ ಎಲ್ಲ ಅಂದರೆ ನೀವು ಈ ಹಿಟ್ಟನ್ನು ಒಂದು ಸ್ವಲ್ಪ ತೊಗೊಂಡು ಮಿಕ್ಸಿಗೆ ಹಾಕಿ ನೀವು ತಟ್ಟಿ ತಟ್ಟಿ ಕೊಡಿ, ಅವ್ರಿಗೂ ತಿನ್ನೋದಕ್ಕೆ ಆಗತ್ತೆ, ಅದು ತೊಂದರೆ ಇಲ್ಲ, ತಿನ್ನಬಹುದು. ಇದು ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ ಕೈಯಲ್ಲಿ. ಯಾಕೆ ಅಷ್ಟು ಮಿಕ್ಸ್ ಮಾಡ್ತಿದ್ದೀನಿ ಅಂದರೆ ನಾವು ಇಂಗು ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲ ಒಂದು ಕಡೆ ಇಂಗು ಒಂದು ಕಡೆ ಸೇರ್ಕೊಂಬಿಟ್ಟಾಗ ಅದು ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲ ನೋಡಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಇವಾಗ ಎಲ್ಲದನ್ನು ಉಂಡೆ ಒಂದು ಪುಟ್ಟ ಪುಟ್ಟದಾಗಿ ಉಂಡೆ ಮಾಡಿಕೊಂಡು ನಿಮಗೆ ತಟ್ಟಿ ಕರಿಯೋದಕ್ಕೆ ಈಸಿ ಆಗಿಬಿಡುತ್ತೆ. ಹಾಗಾಗಿ ಉಂಡೆ ಮಾಡ್ಕೊಳ್ತಿದ್ದೀವಿ. ಒಂದೇ ಸೈಜಲ್ಲಿ ಮಾಡಿಕೊಂಡಾಗ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಉಂಡೆ ಮಾಡಿಕೊಂಡೆ ನಾನು, ಎಷ್ಟು ಕರಿಬೇಕೋ ಅಷ್ಟು ಇದನ್ನು. ಇವಾಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಕಾದಿದೆ ಅದು. ಇವಾಗ ತಟ್ಟಿ ತಟ್ಟಿ ಕರಿತೀನಿ ಒಂದೇ ಸೈಜಲ್ಲಿ. ತುಂಬ ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು. ಆಂಬಡೆಗೆ ನಾವು ಹೇಗೆ ಮಾಡ್ತೀವಿ ಆ ಥರ ಪ್ರೆಸ್ ಮಾಡಿದ್ರೆ ಸಾಕು, ಹಗೂರವಾಗಿ ಪ್ರೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಅದನ್ನು ಇವಾಗ ಹಾಕಿ ಕರಿತಿದ್ದೀನಿ. ಏನು ಇದು ಮೀಡಿಯಮ್ ಉರಿನಲ್ಲಿ ಇಟ್ಕೋಬೇಕಷ್ಟೆ, ತುಂಬ ಜೋರು ಉರಿನೂ ಮಾಡಬಾರ್ದು, ಕಮ್ಮಿ ಉರಿನೂ ಬೇಡ. ಮೀಡಿಯಮ್ ಉರಿನಲ್ಲಿ ಇದ್ದಾಗ ನಿಮಗೆ ಆಂಬೊಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಲ್ಲದನ್ನು ಈ ಥರ ಕರಿತೀನಿ. ಇದರಲ್ಲಿ ದೋಸೆನೂ ಮಾಡ್ತಾರಂತೆ, ಆದರೆ ನನಗದು ಬರೋದಿಲ್ಲ. ನನಗೆ ಅದನ್ನು ತಿಳ್ಕೊಂಡು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ದೋಸೆನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅಕ್ಕಿ ನೆನೆ ಹಾಕಿ ಏನೋ ಮಾಡ್ತಾರೆ, ಅದು ನನಗೆ ಗೊತ್ತಿಲ್ಲ ನನಗೆ. ನೋಡಿ ಆಂಬೊಡೆ ಎಷ್ಟು ಚೆನ್ನಾಗಿ ಆಗ್ತಿದೆ. ಅದು ನಿಧಾನಕ್ಕೆ ಅದು ಆಗಬೇಕದು. ನೋಡಿ, ಅದನ್ನು ತಿರುಗಿಸಿ ಹಾಕಬೇಕು. ನಿಧಾನಕ್ಕೆ ಮೀಡಿಯಮ್ ಉರಿನಲ್ಲೇ ನಾನು ಇದು ಮಾಡ್ತಿದ್ದೀನಿ. ಆ ಒಂದು ಒಳಗಡೆ ಎಲ್ಲ ಹದವಾಗಿ ಬೇಯಬೇಕು. ಹಾಗಾಗಿ ಇವಾಗ ಮೊದಲು ಹಾಕಿದ ತಕ್ಷಣ ಕೈ ಇದು ಜಾಲರಿ ಸೌಟು ಹಾಕಿ ತಿರುಗಿಸ್ಬಾರ್ದು. ಕಾರಣ ಅಂದರೆ ಅದೆಲ್ಲ ಒಡ್ಕೊಂಬಿಡುತ್ತೆ. ಸ್ವಲ್ಪ ಒಂದು ಅರ್ಧ ನಿಮಿಷ ಆದಮೇಲೆ ನಾವು ಅದನ್ನು ಇದು ಮಾಡಿದಾಗ ಆರಾಮಾಗಿ ಆಗುತ್ತೆ, ಹಗೂರವಾಗಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಕಲ್ಲರ್ ಬಂದ ಮೇಲೆ ಆಂಬೊಡೆನೆಲ್ಲ ತೆಕ್ಕೊಂಡ್ರೆ ನಿಮಗೆ ಬಾಳೆ ಹೂವಿನ ಅಂಬೋಡೆ ರೆಡಿ ಆಗುತ್ತೆ. ನೋಡಿ, ತುಂಬ ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ. ಆರಾಮಾಗಿ ಎಲ್ಲರೂ ಮಾಡ್ಕೋಬಹುದು. ಬಾಳೆ ಹೂವಿಂದು ನಾವು ಎಷ್ಟು ಬಾಳೆ ಎಲೆ ಉಪಯೋಗಿಸ್ತೀವಿ, ಬಾಳೆಹಣ್ಣು, ಬಾಳೆಕಾಯೆಲ್ಲ ಅಡುಗೆ ಮಾಡ್ತೀವಿ. ನೋಡಿ, ಎಲ್ಲ ಬಾಳೆ ಹೂವಿನ ಅಂಬೊಡೆ ರೆಡಿಯಾಯಿತು. ತುಂಬ ಚೆನ್ನಾಗಿದೆ, ನೋಡೋಕ್ಕಂತೂ ಅದ್ಭುತವಾಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ.
ನನಗೆ ಈ ಒಂದು ಬಾಳೆ ಹೂವಿನ ಅಂಬೋಡೆನ ಹೇಳಿಕೊಟ್ಟಿದ್ದು ನನ್ನ ಫ್ರೆಂಡ್ ವಾರುಣಿ ಅವರು. Thanks Varuni. ನೋಡಿ, ನಿಮ್ಮ ಮನೆಯಲ್ಲೂ ಈ ಥರ ಒಂದು ಬಾಳೆ ಹೂವಿಂದ ಅಂಬೋಡೆ ಮಾಡಿಕೊಂಡು ತಿಂದು ನನಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.